sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಮದುವೆ ಆಗಿರೋ ದಂಪತಿಗಳು, ಮಕ್ಕಳನ್ನು ಬಯಸುವಂಥವ್ರು, ಮಕ್ಕಳು ಬೇಕು ಅಂತ ಇಷ್ಟಪಡುವಂಥವ್ರಿಗೆ ಈ ಎಪಿಸೋಡ್ ಮಾಡ್ತಾ ಇದ್ದೀನಿ ನಾನು. ಕಾರಣ, ಇವತ್ತಿನ ಈ ಒಂದು ಕಂಪ್ಯೂಟರ್ ಯುಗದಲ್ಲಿ ಬಟ್ಟೆ ಒಗ್ದಾಕೋ ಮಿಷಿನ್ ಬಂದಿದೆ, ಹಿಟ್ಟು ರುಬ್ಬೋ ಮಿಷಿನ್, ಗ್ರೈಂಡಿಂಗ್ ಮಿಷಿನ್ ಬಂದಿದೆ, ಮಿಕ್ಸಿ ಬಂತು, ಕಸ ಗುಡಿಸೋ ಮಿಷಿನ್ ಬಂದಿದೆ, ಎಲ್ಲ ಆಟೋಮೆಟಿಕ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ನಮ್ಮ ಬದುಕು ನಡೀತಾ ಇದೆ. ಈ ರೀತಿ ವಾತಾವರಣದಲ್ಲಿ ನಾವು ಬೆಳೀತಿರುವಾಗ, ವಾಸ ಮಾಡ್ತಿರುವಾಗ ಎಷ್ಟೋ ಜನಕ್ಕೆ ಮಕ್ಕಳಾಗ್ತಿಲ್ಲ ಇವತ್ತಿನ ದಿವಸ. ಇವತ್ತಿನ ಸಂಚಿಕೆಯಲ್ಲಿ ಕೆಲವರಿಗೆ ಆಗಾಗ ಅಬಾರ್ಷನ್ ಆಗ್ತದೆ, ಗರ್ಭಪಾತ ಆಗ್ತದೆ. ಯಾವಾಗ ಗರ್ಭಪಾತ ಆಗ್ತದೋ ಅವ್ರಿಗೊಂಥರ ಜಿಗುಪ್ಸೆ ಬಂದ್ಬಿಡುತ್ತೆ. ಏನು ಒಂದು ಮಗುಗೆ ನಾವು ಜನ್ಮ ಕೊಡೋಷ್ಟು ಯೋಗ್ಯತೆ ಇಲ್ವಲ್ಲ ಅನ್ನೋ ಒಂದು ಚಿಂತೆ ಬಂದ್ಬಿಡುತ್ತೆ. ಕೆಲವು ಹೆಂಗಸರಿಗೆ ಮೂರು ಸಲ ನಾಲ್ಕು ಸಲ ಗರ್ಭಪಾತ ಆಗಿದೆ. ಎಷ್ಟು ಜನ ಹತ್ರ ಬಂದಿದ್ದಾರೆ. ಈಗ ಒಂದು ತಿಂಗಳಿಂದ ಯಾರೋ ಒಬ್ರು ಬಂದು ನನಗೆ ಐದು ಸಲ ಗರ್ಭಪಾತ ಆಯಿತು ಅಂತ ಹೇಳಿದ್ರು. ಐದು ಬಾರಿ ಗರ್ಭಪಾತ ಆಯಿತು, ವರ್ಷಕ್ಕೊಂದು ಗರ್ಭಪಾತ ಆಗಿದೆ ಅವರಿಗೆ. ಐದು ವರ್ಷದಲ್ಲಿ ಐದು ಮಕ್ಕಳು ಸತ್ತಿದ್ದಾರೆ. ಈಗಾಗಲೇ ಅವ್ರಿಗೆ ಮೂವತ್ತೆರಡು ವರ್ಷನೋ ಮೂವ ನಲವತ್ತು ವರ್ಷ ಆಯ್ತಾ ಬಂತು. ಇನ್ನು ಮಕ್ಕಳಾಗುತ್ತೋ ಇಲ್ವೋ, ಮಕ್ಕಳಾಗಲ್ಲ ನಿಮಗೆ, ಗರ್ಭಕೋಶ ಸೌದಿದೆ, ಅಬಾರ್ಷನ್ ಆಗಿ ಅಬಾರ್ಷನ್ ಆಗಿ ಸರ್ವಿಕ್ಸು ಕೂಡ ಪ್ರಾಬ್ಲಮ್ ಆಗಿದೆ. ಗರ್ಭಕೋಶ ಕೂತಿರೋದು ಸರ್ವಿಕ್ಸ್ ಅಂತ ಒಂದು ಮಾಂಸದ ಮುದ್ದೆ ಮೇಲೆ, ಅಲ್ಲೂ ದೋಷ ಆಗಿದೆ ಅಬಾರ್ಷನ್ ಆಗೋದ್ರಿಂದ, ಗರ್ಭಪಾತ ಆಗೋದ್ರಿಂದ. ನೀವು ಯಾವ್ದಾದ್ರು ದತ್ತು ತೊಗೊಂಬಿಡಿ ಅಂತ ಡಾಕ್ಟ್ರ್ ಹೇಳಿದ್ರಂತೆ. ಇಲ್ಲಿ ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಒಬ್ಬರಿಗೆ ಒಂದು ಸಲ ಅಬಾರ್ಷನ್ ಆಗಿರ್ಬೋದು, ಕೆಲವ್ರಿಗೆ ಎರಡು ಸಲ, ಮೂರು ಸಲ, ಐದು ಸಲ ಆಗಿರುತ್ತೆ. ಕೆಲವರಿಗೆ ಈ ಗರ್ಭಪಾತ ಆಗಿ ಹಾಗೆ ಯೂಟ್ರಸ್ ಗರ್ಭಕೋಶ ಡ್ಯಾಮೇಜ್ ಆಗಿಬಿಡುತ್ತೆ. ಡ್ಯಾಮೇಜ್ ಯಾಕೆಂದರೆ ಅದು ಗರ್ಭಪಾತ ಆಗಿರೋದು, ಹೆರಿಗೆ ಆಗಿಲ್ಲ. ಎಂಡೋಮೆಟ್ರಿಯಂ ಅಂತ ಗರ್ಭಕೋಶದಲ್ಲಿ ಅದು ಡ್ಯಾಮೇಜ್ ಆಗುತ್ತೆ ಅಂತ ಹೇಳೋದು.
ಈ ರೀತಿ ದೋಷದಲ್ಲಿ ಭಾಳಷ್ಟು ಹೆಣ್ಮಕ್ಳು ನರಳ್ತಾ ಇದ್ದಾರೆ. ಕೆಲವು ಹೆಣ್ಮಕ್ಳಲ್ಲಿ ದೋಷ ಇರ್ತದೆ. ಆ ಹೆಣ್ಮಕ್ಳ ದೋಷ ಇದ್ದಾಗ ಅಬಾರ್ಷನ್ ಆಗ್ತದೆ. ಹೆಣ್ಮಕ್ಳಲ್ಲಿ ದೋಷ ಇಲ್ಲ, ಅವಳ ಗಂಡನಲ್ಲಿ ದೋಷ ಇರ್ತದೆ, ಗಂಡನಲ್ಲಿ, ಗಂಡಸನಲ್ಲಿ. ಅವಳು ಗಂಡನಲ್ಲಿ ದೋಷ ಇದ್ದಾಗ ಆಗ ಅವಳಿಗೆ ಅಬಾರ್ಷನ್ ಆಗ್ತದೆ. ನೋಡಿ, ಸೃಷ್ಟಿ ನಿಯಮ ಹೇಗಿದೆ ಅಂತಂದರೆ, ಹೆಣ್ಣು ತಾಯಿ ಆದವಳಲ್ಲೇ ದೋಷ ಇತ್ತು ಅಂದರೆ ಅದು ಗರ್ಭಪಾತ ಆಗತ್ತೆ. ತಾಯಿಯಲ್ಲಿ ದೋಷ ಇಲ್ಲ, ಗಂಡನಲ್ಲಿ ದೋಷ ಇರ್ತದೆ. ಆ ಗಂಡನ ದೋಷದಿಂದ ತಾನು ಗರ್ಭ ಧರಿಸಿದ್ರು ಕೂಡ ಗರ್ಭಪಾತ ಆಗತ್ತೆ. ಈ ಗರ್ಭೋಪನಿಷತ್ತಲ್ಲಿ ಬಹಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಯಾತಕ್ಕೆ ಅಬಾರ್ಷನ್ ಆಗ್ತದೆ. ಎರಡನೇದು, ಗಂಡಲ್ಲಿ ದೋಷ ಇದ್ದರೆ ಯಾವ ಥರ ಆಗತ್ತೆ, ಹೆಣ್ಣಲ್ಲಿ ದೋಷ ಇದ್ದರೆ ಯಾವ ರೀತಿ ಗರ್ಭಪಾತ ಆಗತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ಆಗಿನ ಕಾಲದಲ್ಲೇ ಸಾವಿರಾರು ವರ್ಷಗಳ ಹಿಂದೆಯೇ ಆಗಿನ ಋಷಿಮುನಿಗಳು, ಸೈಂಟಿಸ್ಟ್ಗಳು ಕೇವಲ ಋಷಿಗಳಾಗಿಲ್ಲ, ಅವರು ವೈದ್ಯರೂ ಆಗಿದ್ದರು, ಡಾಕ್ಟ್ರು ಕೂಡ ಆಗಿದ್ದರು. ಅವರು ಆಧ್ಯಾತ್ಮಿಕದಲ್ಲೇ ಇರ್ತಿರ್ಲಿಲ್ಲ, ಆಧ್ಯಾತ್ಮಿಕ ಜೊತೆಗೆ ಮೆಡಿಕಲ್ ಸೈನ್ಸು ಗೊತ್ತಿತ್ತು, ತಪಸ್ ಮಾಡೋದು ಗೊತ್ತಿತ್ತು ಅವರಿಗೆ. ಸ್ಪಿರಿಚುಯಾಲಿಟಿ, ಮೆಡಿಕಲ್ ಸೈನ್ಸ್ ಎರಡೂ ಇದ್ದಂಥವ್ರು ಋಷಿಮುನಿಗಳು ಅವರೆಲ್ಲ. ಅಂಥ ಸೈಂಟಿಸ್ಟ್ಗಳು ತಮ್ಮ ರಿಸರ್ಚ್ ಸಂಶೋಧನೆಯಿಂದ, ತಮ್ಮ ಅನುಭವದಿಂದ, ತಾವು ಕಂಡಂಥ ಜ್ಞಾನಶಕ್ತಿಯಿಂದ ಗರ್ಭೋಪನಿಷತ್ತಿನಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳಿದ್ದಾರೆ. ಗರ್ಭೋಪನಿಷತ್ತು ಚಾಪ್ಟರ್ ಮೂರನಲ್ಲಿ, ಮೂರನೇ ಚಾಪ್ಟರ್ ಮೂರನೇ ಅಧ್ಯಾಯದಲ್ಲಿ ಸುಮಾರು ನಲವತ್ತೆಂಟು ಶ್ಲೋಕಗಳಲ್ಲಿ ಗರ್ಭಪಾತದ ವರ್ಣನೆ ಮಾಡ್ತಾರೆ. ಆ ನಲವತ್ತೆಂಟು ಶ್ಲೋಕದಲ್ಲಿ ಏನು ಹೇಳುತ್ತೆ? ಹುಡುಗಿಯಲ್ಲಿ ಗರ್ಭವತಿ ಆಗಿರುವಂಥ ಹೆಂಗಸಲ್ ದೋಷ ಹೇಗೆ ಕಂಡುಹಿಡಿಬೇಕು, ಆ ಗರ್ಭಕ್ಕೆ ಕಾರಣ ಆದಂಥ ಗಂಡ ಅವನಲ್ಲಿ ಏನು ದೋಷ ಇದೆ ಹೆಂಗೆ ಕಂಡುಹಿಡಿಬೇಕು, ಇದನ್ನೆಲ್ಲ ಚರ್ಚೆ ಮಾಡಿ ಭಾಳ ಚೆನ್ನಾಗಿ ಒಬ್ಬ ಗ್ಯಾನಿಕಾಲಜಿಸ್ಟ್ ಏನು ಮಾಡಬೇಕೋ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇವತ್ತಿನ ಕಾಲದಲ್ಲಿ ಇಂಥ ದೊಡ್ಡ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಮಂಗಳ ಗ್ರಹದ ಮೇಲೆ ಹೋಗಿ ಬಂದಿದ್ದಾರೆ, ಚಂದ್ರನ ಗ್ರಹದ ಮೇಲೆ ಕಾಲಿಟ್ಟಿದ್ದಾರೆ, T V, fridge, washing machine ಎಲ್ಲ ಕಂಡುಹಿಡಿದಾರೆ. ಅವ್ರು ಇನ್ನೂ ಕೆಲವರಿಗೆ ಮಕ್ಕಳು ಆಗ್ತಾ ಇಲ್ಲ ಅನ್ನೋ ಒಂದು ಸಿಂಪ್ಟಮ್ಸ್ ಹೇಳೋಕ್ಕಾಗ್ತಿಲ್ಲ. ಕೊನೆ ಡಾಕ್ಟರ್ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಏನಕ್ಕೆ ಆಗ್ತಿಲ್ಲ, ಯಾಕೆ ಗರ್ಭಪಾತ ಆಗ್ತಿದೆ ಅಂತ ಹೇಳ್ಬಿಡ್ತಾರೆ. ಎಷ್ಟೋ ಜನ ಡಾಕ್ಟರ್ ಹತ್ರ ಹೋಗಿ ಬಂದಿದ್ದಾರೆ, ಅವ್ರು ಡಾಕ್ಟ್ರ್ ಯಾಕೆ ಆಗ್ತಿದೆ ನಮ್ಗೆ ಹೇಳ್ತಾನೇ ಇಲ್ಲ, ನಮಗೂ ಗೊತ್ತಾಗ್ತಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡಿ ದೇವ್ರಿಗೆ ಹರಕೆ ಕಟ್ಕೊಂಡಿದ್ರೆ ಡಾಕ್ಟ್ರ್ ರೆಫರ್ ಮಾಡ್ತಾರೆ, ರೆಕಮೆಂಡ್ ಮಾಡ್ತಾರೆ ಅನ್ನೋ ಒಂದು ವಿಚಾರನ ಹೇಳ್ತಾರೆ.
ಭಾಳಷ್ಟು ಕಾರಣಗಳಿವೆ. ಆ ನಲವತ್ತೆಂಟು ಶ್ಲೋಕಗಳಲ್ಲಿ ಕರ್ಮ ಸಿದ್ಧಾಂತವನ್ನು ಕೂಡ ಹೇಳಿದೆ ನೋಡಿ ಆಗಿನ ಕಾಲ ಋಷಿಮುನಿಗಳು. ಗರ್ಭೋಪನಿಷತ್ತಲ್ಲಿ ಕರ್ಮ ಸಿದ್ಧಾಂತ ಬಂತು, ಗರ್ಭೋಪನಿಷತ್ತಲ್ಲಿ ಮೆಡಿಕಲ್ ಸೈನ್ಸ್ ಬಂತು, ಗರ್ಭೋಪನಿಷತ್ತಲ್ಲಿ ಸ್ಪಿರಿಚುಯಾಲಿಟಿ ಆಧ್ಯಾತ್ಮಿಕತೆ ಬಂತು, ಗರ್ಭೋಪನಿಷತ್ತಲ್ಲಿ ಪರಿಹಾರನೂ ಕೂಡ ಹೇಳ್ತಾರೆ ನೋಡಿ. ಎಂಥ ಬ್ಯೂಟಿಫುಲ್ ಒಂದು ಗ್ರಂಥ. ನಾನು ಅದಕ್ಕೆ ಪ್ರತಿಯೊಬ್ಬರು ಗರ್ಭೋಪನಿಷತ್ತು ಮನೇಲಿ ಇಟ್ಕೋಬೇಕು, ಓದಬೇಕು ಅಂತೇಳಿ. ಉಪನಿಷತ್ತುಗಳೇ ನೂರೆಂಟು ಉಪನಿಷತ್ತು ನಮಗೆ ಬೆಳಕಿಗೆ ಬಂದಿದೆ. ಆ ನೂರೆಂಟು ಉಪನಿಷತ್ತಲ್ಲಿ ಗರ್ಭೋಪನಿಷತ್ತು ಕೂಡ ಒಂದು ವಿಶೇಷ. ಅಲ್ಲಿ ಮಂಡುಕೋಪನಿಷತ್ತು, ಕೇನೋಪನಿಷತ್ತು ಇದನ್ನು ಕೂಡ ಕೆಲವು ಕಡೆ ಅಲ್ಲಲ್ಲೆಲ್ಲ ವರ್ಣನೆ ಮಾಡ್ತಾರೆ. ಈ ಒಂದು ಗರ್ಭೋಪನಿಷತ್ತಿನ ಮೂಲ ಅಂಶ, ಮೂಲ ಮೆಸೇಜ್ ಏನು ಹೇಳ್ತದೆ ಅಂದರೆ, ಗರ್ಭಧಾರಣೆಗೆ ಮುಂಚೆ ನಾವು ಪವಿತ್ರರಾಗಿರಬೇಕು ಅಂತ ಹೇಳ್ತಾರೆ. ಗರ್ಭಧಾರಣೆ ಮಾಡೋದಕ್ಕೆ ಮುಂಚೆ ನಾವು ಪವಿತ್ರ ಪವಿತ್ರ ಅಂದ್ರೇನು? ಪ್ಯೂರಿಫೈ ಆಗಬೇಕು. ಪ್ಯೂರಿಫೈ ಅಂದ್ರೇನು? ಭಾಳಷ್ಟು ಇದೆ ಅದು. ಪ್ಯೂರಿಫೈ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ. ಇದಲ್ಲದೆ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಡಬೇಕು ಅಂದರೆ ಜನ್ಮ ಕೊಡೋಳು ಜನ್ಮದಾತನು ಕೂಡ ಆಧ್ಯಾತ್ಮಿಕದಲ್ಲಿ ಇರಬೇಕಂತೆ, ಸ್ಪಿರಿಚುಯಾಲಿಟಿನಲ್ಲಿ ಇರಬೇಕಂತೆ. ಆಗ ಅವನು ತಂದೆ ತಾಯಿನ ಮೀರಿಸಿ, ಅವ್ರ ವಂಶನೂ ಮೀರಿಸಿ ಇಡೀ ಜಗತ್ತಿಗೆ ಪ್ರಖ್ಯಾತ ಆಗುವಂಥ ಮಕ್ಕಳಾಗ್ತಾರಂತೆ, ಹೆಣ್ಣಾಗಲಿ ಗಂಡಾಗಲಿ. ಈ ಒಂದು ದೋಷ ಯಾವ ರೀತಿ ಪತ್ತೆ ಹಚ್ಚಬೇಕು, ಯಾತಕ್ಕೆ ಮೂಲ ಕಾರಣ ಗರ್ಭಪಾತ ಆಗಲಿಕ್ಕೆ, ಅವತ್ತಿನ ಕಾಲದಲ್ಲಿ ಏನೇನು ಹೇಳಿದ್ರು ಅದೆಲ್ಲ ಇವತ್ತು ನಡೀತಾ ಇದೆ. ಬಹುಶಃ ಆಗಿನ ಋಷಿಮುನಿಗಳು ಮುಂದೆ ಹೋಗ್ತಾ ಹೋಗ್ತಾ ಮಾಡ್ರನ್ ಲೈಫ್ ಅಂತ ಶುರುವಾಗುತ್ತೆ, ಜನರು ಹೆಚ್ಚೆಚ್ಚಿಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಆಗ ಅವ್ರಿಗೆ ತಪ್ಪ್ಯಾವುದು ಸರಿಯಾದ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ನಾವು ಅದನ್ನು ಸಂದೇಶ ಕೊಡಬೇಕು, ಮೆಸೇಜ್ ಕೊಡಬೇಕು ಅಂತೇಳಿ ಗರ್ಭೋಪನಿಷತ್ತಲ್ಲಿ ಕೊಟ್ಟಿದ್ದಾರೆ. ಯಾಕೆ ಗರ್ಭಪಾತ ಆಗತ್ತೆ ಅನ್ನೋದಕ್ಕೆ ಆ ಶ್ಲೋಕಗಳ ವರ್ಣನೆ ಈ ರೀತಿ ಇದೆ. ಯಾವ ಪುರುಷ ಮದ್ಯಪಾನ, ಧೂಮಪಾನ, ಸುರಪಾನ, ಪರಸ್ತ್ರೀ ಸಂಬಂಧದಿಂದ ಅಪವಿತ್ರನಾಗ್ತಾನೋ ಅಂಥವನ ವೀರ್ಯದಿಂದ ಗರ್ಭ ನಿಲ್ಲೋದಿಲ್ಲ ಅಂತ ಹೇಳ್ತು. ಯಾವ ಗಂಡು ಮದುವೆ ಮುಂಚೆನೆ ಅಥವಾ ಮದುವೆ ಆದಮೇಲೂ ಕೂಡ ಪರಸ್ತ್ರೀ ಸಂಬಂಧ, ಗರ್ಭಪಾ ಇದು ಏನು ಮದ್ಯಪಾನ, ಸ್ಮೋಕು, ಡ್ರಿಂಕ್ಸು ಮತ್ತು ಹಲವಾರು ರೀತಿ ದುಶ್ಚಟಗಳಿಗೆ ಭಾಗಿಯಾಗಿದ್ದಂಥವನು ಮದುವೆ ಮುಂಚೆನೆ ಮದುವೆ ಆದಮೇಲೂ ಅಂಥ ವೀರ್ಯಾಣುವಿನಿಂದ ಗರ್ಭಪಾತ ಆಗ್ತದೆ. ಗರ್ಭಧಾರಣೆ ಆದಂಥ ಹೆಂಗಸಿಗೆ ಗರ್ಭಪಾತ ಆಗ್ತದೆ. ಯಾವ ವೀರ್ಯಾಣುವಿನಲ್ಲಿ, ಯಾವ ವೀರ್ಯದಲ್ಲಿ ಸ್ತ್ರೀ ಶಾಪ, ಪಿತೃಶಾಪ ಇರ್ತದೋ, ಬ್ರಾಹ್ಮಣ ಶಾಪ ಇರ್ತದೋ ಅಂಥವನ ವೀರ್ಯದಿಂದ ಮಕ್ಕಳಾಗೋದಿಲ್ಲ, ಅಂಥವನ ಹೆಂಡತಿಗೆ ಗರ್ಭಪಾತ ಆಗತ್ತೆ ಅಂತ ಹೇಳಿದ್ರು. ಯಾವ ವೀರ್ಯದಲ್ಲಿ, ವೀರ್ಯಾಣುನಲ್ಲಿ, ಅದೇ ಪುರುಷನಲ್ಲಿ ಗುರುಶಾಪ ಇದ್ರೆ ಅಂಥವ್ರ ಮನೇಲಿ ವಂಶ ಅಭಿವೃದ್ಧಿ ಆಗೋದಿಲ್ಲ, ಆಗ ಆಗ ಗರ್ಭಪಾತ ಆಗತ್ತೆ ಅಂತ ಹೇಳ್ಬಿಟ್ಟು. ಗುರುವಿನ ಜೊತೆಗೆ ರಾಹು ಇದ್ದಾಗ ಜಾತಕದಲ್ಲಿ ಅವನಿಗೆ ಗುರು ಚಂಡಾಳ ದೋಷ ಇರ್ತದೆ. ಹಂಗೆ ಅಕಸ್ಮಾತ್ ಮಕ್ಕಳಾರು ಚಂಡಾಳರು ಹುಡ್ತಾರೆ, ಮಂದಬುದ್ಧಿ, ಓದಕ್ಕೆ ಬರಲ್ಲ, ಐದನೇ ಕ್ಲಾಸ್ಗೂ ಹೋಗಲ್ಲ, ಅಲ್ಲಿ ಇಲ್ಲಿ ಕದಿಯೋದು, ಕೆಟ್ಟ ಚಟಗಳನ್ನು ಮಾಡೋದು, ದುಷ್ಟ ಚಟಗಳಿಗೆ ಭಾಗಿಯಾಗ ಅಂಥ ಮಕ್ಕಳು ಹುಡ್ತಾರಂತೆ ಗುರು ಚಂಡಾಳ ದೋಷ ಇದ್ದಂಥವ್ರು. ಅದರಿಂದ ಗುರುಶಾಪ ಇದ್ದರೆ ವಂಶ ಅಭಿವೃದ್ಧಿ ಆಗಲ್ಲ. ಅಕಸ್ಮಾತ್ ಮಕ್ಕಳು ಹುಟ್ಟು ಕೂಡ ವಂಶವನ್ನು ಅಭಿವೃದ್ಧಿ ಮಾಡುವಂಥ ಬುದ್ಧಿ ಇರುವಂಥ ಮಕ್ಕಳು ಹುಡೋದಿಲ್ಲ ಅಂತ ಹೇಳ್ತದೆ ಶ್ಲೋಕ. ಯಾವ ಸ್ತ್ರೀ ಮದುವೆ ಮುಂಚೆ ಪರಪುರುಷನ ಜೊತೆ ದೇಹ ಸುಖ ಸಂಬಂಧ ಪಡೆದಿದ್ರೆ, ಆಕೆನೂ ಕೂಡ ಮದ್ಯಪಾನ ಸುರಪಾನ ಮಾಡಿದರೆ ಅಂಥವಳ ಅಂಡಾಣುವಿನಲ್ಲಿ ಶಕ್ತಿ ಇರೋದಿಲ್ಲ, ಬೇಗ ಗರ್ಭ ಜರುಗುತ್ತೆ, ಗರ್ಭಪಾತ ಆಗ್ತದೆ ಅಂತ ಹೇಳಿ. ಯಾವ ಸ್ತ್ರೀ ಅಂಡಾಣುವಿನಲ್ಲಿ, ಹೆಂಗಸನ ಅಂಡಾಣುವಿನಲ್ಲಿ ಅತ್ತೆ ಮಾವಂದಿರ ಶಾಪ ಪೂರ್ವಜನ್ಮದಲ್ಲಿ, ಆಕೆಯ ಅಂಡಾಣುವಿನಲ್ಲಿ ಏನಾದರೂ ಸ್ತ್ರೀಯತ್ವ ಮತ್ತು ಪುರುಷ ಶಾಪ ಇತ್ತು ಅಂದರೆ ಅವಳಿಗೆ ಹೆಣ್ಮಗುನೂ ಆಗಲ್ಲ ಗಂಡು ಮಗುನೂ ಆಗಲ್ಲ, ಅಬಾರ್ಷನ್ ಆಗ್ತಿರ್ತದೆ. ಯಾವ ಸ್ತ್ರೀ ಅಂಡಾಣುವಿನಲ್ಲಿ ಅಂಡಾಣು ಅಲ್ಲಿ ಗುರುಶಾಪ ಇರ್ತದೋ ಅಂಥವಳಿಗೆ ಅಂಗವಿಕಲ ಅಥವಾ ಮಂದಬುದ್ಧಿ ಮಕ್ಕಳು ಹುಡ್ತಾರೆ. ಆ ಅಂಥವನ್ನ ಜೀತ ಮಾಡ್ಬೇಕು. ತಾಯಿನೇ ಆ ಮಗುಗೆ ಸ್ನಾನ ಮಾಡಿಸೋದು. ಇಪ್ಪತ್ತು ಮೂವತ್ತು ವರ್ಷ ಆದರೂ ಅವನು ಬಟ್ಟೆ ಹಾಕಕ್ಕೆ ಬರಲ್ಲ, ಶೇವಿಂಗ್ ಮಾಡ್ಕೊಳಕ್ಕೆ ಬರಲ್ಲ, ಸ್ನಾನ ಮಾಡ್ಸೋಕ್ಕೆ ಬರಲ್ಲ, ವಿಚಿತ್ರವಾದ ಮಂದಬುದ್ಧಿ, ವಿಚಿತ್ರವಾದಂಥ ವರ್ತನೆ, ಈ ಥರದ್ದು ವಿಚಿತ್ರ ಅಂಗ, ವಿಚಿತ್ರ ಬುದ್ಧಿ, ವಿಚಿತ್ರ ಜನನಾಂಗಗಳಿಂದ ತುಂಬಿರುವಂಥ ಸಂತಾನೋತ್ಪತ್ತಿ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ, ದೈವನಿಂದನ ಮಾಡಿದವ್ರ ಮನೆಯಲ್ಲಿ ವಂಶ ಅಭಿವೃದ್ಧಿ ಆಗೋದಿಲ್ವಂತೆ. ದೇವತೆಗಳನ್ನು ನಿಂದನೆ ಮಾಡೋದು, ಏ ಏನ್ರಿ ಆ ಹೋಮ ಮಾಡ್ತೀರಿ, ಯಾಕ್ರೆ ದೇವಸ್ಥಾನಕ್ಕೆ ಹೋಗ್ತೀರಿ, ಯಾಕ್ರೆ ದೇವ್ರ ಕೈ ಮುಗಿತೀರಿ, ಯಾಕ್ರೆ ದೇವ್ರ ಪೂಜೆ ಮಾಡ್ತೀರಿ ನೀವು ಅಂಥೇಳಿ ತಾನೂ ಮಾಡಲ್ಲ, ಮಾಡೋರಿಗೆ ಬಿಡೋದಿಲ್ಲ. ಈ ಥರ ದೈವನಿಂದನ, ಪುರುಷ ಅಥವಾ ಪುರುಷರಲ್ಲಿ ದೈವನಿಂದನ ದೋಷ ಇದ್ದರೆ, ಮಾತೃತ್ಯಾಗ ಪಿತೃತ್ಯಾಗ ದೋಷ ಇತ್ತು ಅಂದರೆ, ತಂದೆ ತಾಯಿನ ನೋಡ್ಕೊಳ್ಳದೆ ಬೇರೆ ಹೊಟ್ಟೋಗಿದ್ರೆ, ತಂದೆ ತಾಯಿನ ಹೊರಗೆ ಹಾಕಿದ್ರೆ ಇವರು ಅಪ್ಪ ಅಮ್ಮ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ಶಾಸ್ತ್ರ ಹೇಳ್ತದೆ ಗರ್ ಗರ್ಭೋಪನಿಷತ್ತಲ್ಲಿ. ಇದನ್ನೇ ಗರುಡ ಪುರಾಣದಲ್ಲೂ ಒತ್ತು ಕೊಟ್ಟು ಹೇಳ್ತಾರೆ. ಯಾವ ಹೆಣ್ಣಾಗಲಿ ಗಂಡಾಗಲಿ ತಂದೆ ತಾಯಿ ಸೇವೆ ಮಾಡಲ್ವೋ ಅಂಥವರು ಅಪ್ಪ ಅಮ್ಮ ಆಗಕ್ಕೆ ಸಾಧ್ಯ ಇಲ್ಲ, ಅವ್ರ ಶಾಪದಿಂದ ಇವರಲ್ಲಿ ಗರ್ಭಪಾತ ಆಗತ್ತೆ.
ಯಾರ ಜಾತಕದಲ್ಲಿ, ಪುರುಷನ ಜಾತಕದಲ್ಲಿ ಗುರುಶಾಪ, ಮಾತಾಪಿತೃಶಾಪ, ದೈವಶಾಪ, ನಾನು ಹೇಳಿದ ಎಲ್ಲ ಶಾಪನ ಒಬ್ಬನಲ್ಲೇ ಇದ್ದರೆ ಅವನು ನಪುಂಸಕನಾಗ್ತಾನೆ. ನಪುಂಸಕ ಅವನು ಪರಸ್ತ್ರೀ, ಮದುವೆ ಮುಂಚೆನೇ ಪರಸ್ತ್ರೀಗಳ ಜೊತೆ ಸಂಬಂಧ ಇದ್ದಿದ್ರೆ, ಕನ್ಯಾಸ್ತ್ರೀ ಜೊತೆ ಸಂಪರ್ ದೇಹ ಪಡೆದಿದ್ರೆ, ವಿಧವಾ ಸ್ತ್ರೀ ಜೊತೆ ದೇಹ ಸಂಪರ್ಕ ಪಡೆದಿದ್ರೆ, ಪತಿ ತ್ಯಾಗ ಮಾಡಿದ ಗಂಡನ ಬಿಟ್ಟಂತ ಹೆಂಗಸ ಜೊತೆ ದೇಹ ತ್ಯಾಗ ಮಾಡಿದ್ರೆ, ಮದುವೆ ಆಗದಿರೋ ಹೆಣ್ಮಕ್ಳ ಜೊತೆ ದೇಹ ಅಂದರೆ ಸು ಸುಖ ತಗೊಂಡಿದ್ರೆ, ಗರ್ಭಿಣಿ ಸ್ತ್ರೀ ಜೊತೆ ಸಂಪರ್ಕ ಇತ್ತು ಅಂದರೆ, ಈ ಥರದೆಲ್ಲ ಒಬ್ಬ ಪುರುಷ ಮಾಡಿದರೆ ಅವನು ನಪುಂಸಕನಾಗ್ತಾನೆ. ಅವನು ವೀರ್ಯಾಣುದಲ್ಲಿ ಮಕ್ಕಳು ಉತ್ಪತ್ತಿ ಆಗುತ್ತೆ, ಶಕ್ತಿ ಇರೋದಿಲ್ಲ. ಆದ್ದರಿಂದ ಅವನು ಈ ರೀತಿ ದೋಷದಲ್ಲಿ ಹುಡ್ತಾನೆ ಅಂತ ಹೇಳಿದ್ರು. ಈಗ ಎಷ್ಟೋ ಜನ, ಭಾಳಷ್ಟು ಜನ I V F ಮಾಡಿಸ್ಕೊಂಡಿದ್ದಾರೆ, ಅದು ಆಗ್ತಾ ಇಲ್ಲ. I you I ಅಂತ ಒಂದಿದೆ. ಗಂಡನ ವೀರ್ಯನ, ಹೆಲ್ತಿ ವೀರ್ಯನ ತಗೊಳ್ತಾರೆ, ತೊಗೊಂಡು ಡೈರೆಕ್ಟಾಗಿ ಗರ್ಭಕೋಶಕ್ಕೆ ಹಾಕ್ಬಿಡ್ತಾರೆ. ಅಲ್ಲಿ ಸರ್ವಿಸ್ ಮುಖಾಂತರ ಹೋಗಲ್ಲ, ಫೆಲೋಪಿಯನ್ ಟ್ಯೂಬು ಸರ್ವಿಸ್ ಎಲ್ಲ ಬೈಪಾಸ್ ಆಗೋಯ್ತು. I V F ಅಂದರೆ ಗಂಡನ ವೀರ್ಯ, ಹೆಂಡತಿ ಹೆಂಡತಿದ ಅಂಡಾಣು ಎರಡೂ ಹಾಕಿ ಲ್ಯಾಬಲ್ಲಿಟ್ಟು ಪಿಂಡ ಡೆವಲಪ್ ಮಾಡಿದ್ಮೇಲೆ ಆ ಪಿಂಡ ತೊಗೊಂಡು ಡೈರೆಕ್ಟಾಗಿ ಗರ್ಭಕೋಶಕ್ಕೆ ಇಟ್ಬಿಡ್ತಾರೆ. ಆದರೂ ಕೂಡ ಒಂಬತ್ತು ತಿಂಗಳು ಮಲ್ಗು ಮಗು ಅಲ್ಲಿರ್ಬೇಕಲ್ಲ, ಆ ಒಂಬತ್ತು ತಿಂಗಳೊಳಗಡೆ ತಾಯಿದು ಶಾಪ, ಅಪ್ಪಂದು ಶಾಪ ಎಲ್ಲ ಅದು ನಡೆದು ಬಿಟ್ಟು ಕೊನೆಗೆ ಆ ಮಗು ಕೂಡ ಅಬಾರ್ಷನ್ ಆಗಿಬಿಡ್ತದೆ, ಗರ್ಭಪಾತ ಆಗಿಬಿಡ್ತದೆ. ಅದರಿಂದ ಸೃಷ್ಟಿ ಭಗವಂತನ ಕೈಲಿದೆ, ಆದರೆ ಎಂಜಾಯ್ ಮಾಡೋದು ನಮ್ಮ ಕೈಲಿದೆ. ಅದರಿಂದ ಸಂತಾನೋತ್ಪತ್ತಿ ಭಗವಂತನ ಆಶೀರ್ವಾದ. ಸಂತಾನ ಆದಮೇಲೆ ಅದು ಸುಖ ಕೊಡುತ್ತೋ, ಹೊಡಿತದೋ, ಬೈಯುತ್ತೋ, ಅಥವಾ ನಮಗೆ ಕೊಂಡಾಡ್ತದೋ, ಅಥವಾ ನಮ್ಮನ್ನು ದೂರ ಆಗ್ತಾನೋ, ಆ ಮೇಂಟೆನೆನ್ಸ್ ವರ್ಕೆಲ್ಲ ನಮ್ಮ ಕೈಲಿದೆ. ಅದರಿಂದ ಎಂಥ ಟೆಸ್ಟು ಬೇಬಿ ಮಾಡಿದ್ರು, I you I ಮಾಡಿದ್ರು ಈ ದೋಷಗಳಿತ್ತು ಅಂದರೆ ಮಗು ಚೆನ್ನಾಗಿರಲ್ಲ. ಅಕಸ್ಮಾತ್ ಏನೋ ಸೈನ್ಸ್ಗೆ ಸಪೋರ್ಟ್ ಮಾಡಿ ಮಗು ಹುಟ್ಬಿಡ್ತು ಅಂದರೆ ಮಗು ಹುಚ್ಚುಚ್ಚಂಗೆ ಆಡುತ್ತೆ, ಬೆಳೀತಾ ಬೆಳೀತಾ ಆಟಿಸಮ್ ಅಂತ ಕಾಯಿಲೆಯಲ್ಲಿ ಬೆಳೆಯುತ್ತೆ, ಹೋಗ್ತಾ ಹೋಗ್ತಾ ವಿದ್ಯೆ ಹತ್ತಲ್ಲ, ಆ ಏಜ್ ತಕ್ಕಂತೆ ಬುದ್ಧಿ ಇಲ್ಲ, ಜ್ಞಾನ ಇರೋದಿಲ್ಲ. ಹೀಗಾಗಿ ನಾವು ಮಕ್ಕಳು ಪಡೆಯೋದು ದೊಡ್ಡದಲ್ಲ, ಒಳ್ಳೆ ಮಕ್ಕಳನ್ನ ಸಮಾಜಕ್ಕೆ ಕೊಡೋದು ನಮ್ಮ ಆದ್ಯ ಕರ್ತವ್ಯ ತಂದೆ ತಾಯಿದು. ಭಾಳಷ್ಟು ಜನ ನಾನು ನೋಡಿದ್ದೀನಿ, ಬೇರೆಯವರ ವೀರ್ಯನ ತೆಗೆದಾಕ್ತಾರೆ. ಸ್ಪರ್ಮ್ ಬ್ಯಾಂಕ್ ಅಂತಿದೆ, ಯಾರ್ದೋ ಹುಡುಗಂದು ವೀರ್ಯ ತಗೊಳ್ತಾರೆ, ಹೆಲ್ತಿ ಇದಾಗಿರೋದು. ಯಾಕಂದರೆ ಗಂಡ ನಪುಂಸಕ, ಆಗ ಅವನು ಅಂಡಾಣಿಗೆ ಹೆಲ್ತಿ ಇರೋ ಹುಡುಗಂದು ವೀರ್ಯ ಹಾಕಿ ಆ ವೀರ್ಯಾಣು ಜೊತೆ ರಿಯಾಕ್ಟ್ ಮಾಡಿಸಿ ಆಮೇಲೆ I V F ಮಾಡ್ತಾರೆ. ಆದರೂ ಸ್ತ್ರೀನಲ್ಲಿ ದೋಷ ಇದೆಯಲ್ಲ, ಅದು ಅಬಾರ್ಷನ್ ಆಗಿಬಿಡುತ್ತೆ. ಯಾವಾಗ ಹಲವಾರು ಬಾರಿ ಗರ್ಭಪಾತ ಆಗ್ತದೋ ಆಗ ಹೆಂಗಸು ನಿಶಕ್ತಿ ಆಗ್ತಾಳೆ, ಗರ್ಭಕೋಶ ಸೌದೋಗುತ್ತೆ, ಗರ್ಭಕೋಶದಿಂದ ಮಕ್ಕಳು ಉತ್ಪತ್ತಿ ಆಗೋದಿಲ್ಲ. ಅಕಸ್ಮಾತ್ ವೀಕ್ ಆದ ಗರ್ಭಕೋಶನೇ ವೀಕ್ ಇದ್ರೆ ಉಡೋ ಮಕ್ಕಳು ವೀಕ್ ಆಗಿಬಿಡ್ತಾರೆ ಅಂತ ಗರ್ಭೋಪನಿಷತ್ತಲ್ಲಿ ಹೇಳುತ್ತೆ. ಅದಕ್ಕೆ ಏನು ಮಾಡಬೇಕು, ತಾನು ಗರ್ಭಿಣಿ ಅಂತ ಅನ್ನಿಸ್ದಾಗ, ನಾನು ಗರ್ಭಿಣಿ ಆಗಿದ್ದೀನಿ ಅಂತ ಅಂದಾಗ, ಮತ್ತು ಗರ್ಭಧಾರಣೆ ಮಾಡೋದಕ್ಕೆ ಮುಂಚೆ ಗಂಡಸು ಮಗುವಿನ ರಕ್ಷಣೆ ಮಾಡ್ಕೋಬೇಕಂತೆ. ಗರ್ಭಪಾತ ಆಗಕ್ಕೆ ಬಿಡಬಾರ್ದು. ಮಗು ಯಾಕೆ ಗರ್ಭಪಾತ ಆಗ್ತಿದೆ? ನೀವು ಮಾಡೋ ಹೋದ ಜನ್ಮದ ಕರ್ಮದಿಂದ, ಈ ಜನ್ಮದಲ್ಲಿ ಮಾಡೋ ಹಲವಾರು ಕೆಟ್ಟ ಚಟಗಳು, ಕೆಟ್ಟ ಹವ್ಯಾಸ, ಕೆಟ್ಟ ನಡವಳಿಕೆಯಿಂದ ಗರ್ಭಪಾತ ಆಗ್ತಿದೆ. ಅದನ್ನು ತಡಿಬೇಕು ಅಂತಂದರೆ ಹೆಂಗಸು ಹೊಟ್ಟೆ ಮೇಲೆ ಕೈ ಇಟ್ಕೋಬೇಕು. ಈ ರೀತಿ ಈ ರೀತಿ ಇಟ್ಕೊಂಡು ತಲೆನೇ ಬಗ್ಸ್ಬಿಟ್ಟು ಹೀಗೆ ಓಂ ಕೂಷ್ಮಾಂಡಿನಿ ಭಗವತಿ ರುದ್ರಾಣಿ ಸಮುದಿತೋ ಜ್ಞಾಪಯ ಮುಂಚ ಸರಬಾಲಕಾನ್ ಗಚ್ಚ ಟಹಃ ಟಹಃ. ಓಂ ಕೂಷ್ಮಾಂಡಿನಿ ಭಗವತಿ ರುದ್ರಾಣಿ ಸಮುದಿತೋ ಜ್ಞಾಪಯ ಮುಂಚ ಸರಬಾಲಕಾದ್ ಗಚ್ಚ ಟಹಃ ಟಹಃ. ಓಂ ಕೂಷ್ಮಾಂಡಿನಿ ಭಗವತಿ ರುದ್ರಾಣಿ ಸಮುದಿತೋ ಜ್ಞಾಪಯ ಮುಂಚ ಸರಬಾಲಕಾದ್ ಗಚ್ಚ ಟಹಃ ಟಹಃ. ಓಂ ಕೂಷ್ಮಾಂಡಿನಿ ಭಗವತಿ ರುದ್ರಾಣಿ ಸಮುದಿತೋ ಜ್ಞಾಪಯ ಮುಂಚ ಸರಬಾಲಕಾದ್ ಗಚ್ಚ ಟಹಃ ಟಹ ಅಂಥೇಳಿ ಒಂದನೇ ತಿಂಗಳಿಲೋ ಎರಡನೇ ತಿಂಗಳಾದ ತಕ್ಷಣ ಈ mantra ಹೇಳ್ತಾ ಹೇಳ್ತಾ ದಿನಾ ಹೇಳ್ತಾ ಇರಬೇಕು. ಒಂದು ಇಪ್ಪತ್ತು ನಿಮಿಷ delivery ಆಗೋರು, ಯಾವುದೇ ಕಾರಣಕ್ಕೂ ಅಬಾರ್ಷನ್ ಆಗೋದಿಲ್ಲ. ಇದೇ mantra ದಿನ ಗಂಡಸು ಹೇಳ್ತಾ ಇದ್ರೆ ಅವನ ವೀರ್ಯಾಣುನಲ್ಲಿ ಪಿತೃಶಾಪ, ಮಾತೃಶಾಪ, ಗುರು ಚಂಡಾಳ ದೋಷ, ಗುರುಶಾಪ ಏನಿದೆಯೋ ಅದೆಲ್ಲ ನಿವಾರಣೆಯಾಗಿ ಆ ವೀರ್ಯಾಣು ಸ್ಟ್ರೆಂತ್ ಆಗಿ ಇಮಿಡಿಯೇಟಾಗಿ ಗರ್ಭ ನಿಲ್ಲುತ್ತೆ, ಪಿಂಡ ಬೆಳೆಯುತ್ತೆ ಅಂತ ಹೇಳ್ತಾರೆ. ಇದು mantra. tantra ಏನು? ನಿಮ್ಮ ಕುಲದೇವರು, ಗಂಡದೇವರು ಮತ್ತು ಹೆಣ್ಣು ದೇವತೆ ಕುಲದೇವಿ, ಆ ದೇವಿಗೆ ಆಗಾಗ ಹೋಗಿ ಪ್ರಾರ್ಥನೆ ಮಾಡಿ ಸೇವೆಗಳನ್ನು ಮಾಡ್ತಾ ಇರಬೇಕು. ಇದೇ tantra. ಇದು ಮಾಡ್ತಾ ಇದ್ದರೆ ನಿಮ್ಗೆ ಭಾಳಷ್ಟು ಒಳ್ಳೆ ಉತ್ತಮವಾದಂಥ ಸಂತಾನ, ಅಬಾರ್ಷನ್ ಆಗೋದಿಲ್ಲ. ಏಕ್ದಮ್ ಮಗು ಗರ್ಭಿಣಿ ಆಗ್ತಾರೆ, ಮಗು ಜನನ ಆಗುತ್ತೆ, ನಾರ್ಮಲ್ delivery ಕೂಡ ಆಗ್ಬಿಡುತ್ತೆ ಈ mantra ಹೇಳೋದ್ರಿಂದ. ಅಷ್ಟು ವಿಶೇಷವಾದದ್ದು, ಬಹಳ ವಿಶೇಷವಾದ mantra. ವೀಕ್ಷಕರೇ, ಒಂದು ಅನೌನ್ಸ್ಮೆಂಟು. ಎಷ್ಟೋ ಜನಕ್ಕೆ ವೀರ್ಯದಲ್ಲಿ ವೀರ್ಯಾಣು ಇಲ್ಲ, ಅವನು ನಪುಂಸಕ ಅಂತಾರೆ. ಎಷ್ಟೋ ಜನ ಹೆಂಗ್ಸು ಹೆಣ್ಮಕ್ಳಿಗೆ ಮುಟ್ಟೆ ಆಗ್ತಿಲ್ಲ, ಐದು ತಿಂಗಳು ಮುಟ್ಟಾಕ್ತಾರೆ, ಆಮೇಲೆ ಆಗಲ್ಲ, ಮೂರು ತಿಂಗಳು ಒಂದ್ಸಲ ಮುಟ್ಟಾಕ್ತಾರೆ, ಅಂಡಾಣು ಸರಿಯಾಗಿ ಸ್ಟ್ರಾಂಗ್ ಇರಲ್ಲ. ಯಾಕಂದ್ರೆ ಈ ಥರ ಗುರುಶಾಪ, ಗುರುಚಂಡಾಳ ದೋಷ ಇದ್ದರೆ ಉತ್ತಮವಾದ ಮಕ್ಕಳು ಕೊಡಬೇಕು, ಅವ್ರ ಕೈಲಿ ಆಗ್ತಿಲ್ಲ. ಈ ಮತ್ತು ಗುರುಶಾಪ ಇರ್ತದೆ, ಮಾತಾಪಿತೃಶಾಪ, ಕುಲದೇವತೆ ಕುಲದೇವತಾ ದೋಷ, ಈ ಥರದ್ದೆಲ್ಲ ಇರ್ತದೆ. ಇದನ್ನೆಲ್ಲ ತಗೊಳ್ಬೇಕು ಅಂತಂದರೆ ನಾವೊಂದು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ಈ ಬಾದಾಮಿ ಪಕ್ಕದಲ್ಲಿ ಏಳು ಕಿಲೋಮೀಟ್ರಲ್ಲಿ ಬನಶಂಕರಿ ಅಂತ ಒಂದು ಕ್ಷೇತ್ರ, ಬನಶಂಕರಿ ಅಮ್ಮನ ಒಂದು ಸನ್ನಿಧಾನ, ಶಕ್ತಿಪೀಠ. ಆ ದೇವಸ್ಥಾನದಲ್ಲಿ ನಾವು ಇವತ್ತು ಹದಿನೈದನೇ ತಾರೀಕು ದತ್ತಾತ್ರೇಯರು ಹುಟ್ಟಿದ ಹಬ್ಬವನ್ನು ಆಚರಣೆ. ದತ್ತಾತ್ರೇಯ ಅಂತ ಮಗು ಪಡಿಬೇಕು ನಾವು ಜಗತ್ತಿನಲ್ಲಿ. ಆ ದತ್ತ ಜಯಂತಿಗೆ ಭಾಗವಹಿಸಿ ನೀವೆಲ್ಲ ಅಂತ ಕೇಳ್ತಾನೆ. ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಅಬಾರ್ಷನ್ ಆಗ್ತಿದ್ರೆ, ಬಿಸ್ನೆಸ್ಸಲ್ಲಿ ಲಾಸು, ಪಾರ್ಟ್ನರ್ ಬಿಸ್ನೆಸ್ಸಲ್ಲಿ ಲಾಸು, ಎಜುಕೇಷನಲ್ಲಿ ಫೇಲ್ ಆಗ್ತಿದ್ದೀವಿ, ಮತ್ತು ಹಲವಾರು ದರಿದ್ರಗಳು, ಕಷ್ಟ ಕಾರ್ಪಣ್ಯಗಳು, ಸಾಲಬಾಧೆ, ಇದೆಲ್ಲವನ್ನು ನಿವಾರಣೆ ಮಾಡಬೇಕು ಅನ್ನೋದಾಗಿದ್ದರೆ ನಿಮ್ಮಲ್ಲಿ ಆಗ್ರಹ ಹೋಮ ಮಾಡಿ, ಈ ಜ ಈ ಈ ಪೂಜೆ ಮಾಡಿ, ಈ ಶಾಂತಿ ಮಾಡಿ ಅಂಥೇಳಿ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಅದೆಲ್ಲ ಉಳಿಸ್ಬೇಕು ಅಂತಂದರೆ ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ಬನಶಂಕರಿ ದತ್ತಾತ್ರೇಯ ಜಯಂತಿಗೆ ಎಲ್ಲರೂ ಭಾಗವಹಿಸಿ. ಅದರಲ್ಲೂ ಈ ಗರ್ಭಪಾತ ಆಗ್ತಿರೋ ಹೆಂಗಸರು, ಮಕ್ಕಳೇ ಆಗ್ತಿಲ್ಲ ಅನ್ನೋ ಗಂಡಸರು, ವೀರ್ಯಾಣದಲ್ಲಿ ದೋಷ ಇರೋವಂಥವ್ರು, ಆ ಮಗು ಜನನಾಗಿರೋ ದಿವಸ ದತ್ತಾತ್ರೇಯ ಹುಟ್ಟಿದ ದಿನ ದತ್ತ ಜಯಂತಿ, ಆ ದಿವಸ ನೀವು ಬೆಳಗ್ಗೆ ನಾವು ಮಾಡೋ ಕಾರ್ಯಕ್ರಮಕ್ಕೆ ಬನ್ನಿ. ಏಳು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಮೂರು ನಾಲ್ಕು ಗಂಟೆಗೆ ಮುಗ್ದೋಗುತ್ತೆ. ಈ ಕಾರ್ಯಕ್ರಮದಲ್ಲಿ ದತ್ತಾತ್ರೇಯರನ್ನ, lakshmi ನರಸಿಂಹರನ್ನ, ಕಾಳಸರ್ಪ ದೋಷ ನಿವಾರಣೆಗೆ lakshmi ನರಸಿಂಹರನ್ನ ಕಳಶದಲ್ಲಿ ಆವಾಹನೆ ಮಾಡಿ ನಾವು ಅರವತ್ನಾಲ್ಕು ವೆರೈಟಿ ಪೂಜೆ ಮಾಡಿ, ಆಮೇಲೆ ಒಂದು ಸಾವಿರ ಎಂಟು ಮಂತ್ರದಲ್ಲಿ ಅರ್ಚನೆ ಮಾಡಿ ದತ್ತಾತ್ರೇಯರ ಹೋಮ, lakshmi ನರಸಿಂಹರ ಹೋಮವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಪೂರ್ಣಾವತಿ ಆದ ತಕ್ಷಣ ದತ್ತ ಭಿಕ್ಷೆ ಅಂತ ಕೊಡ್ತೀವಿ. ಆ ಭಿಕ್ಷೆ ನೀವು ತಗೋಬೇಕು. ಮಕ್ಕಳಾಗಿಲ್ಲ ಅನ್ನೋರು ಬಂದು ಅವತ್ತು ಭಿಕ್ಷೆ ಬಿಡಬೇಕು, ಮದುವೆ ಆಗಿಲ್ಲ ಅನ್ನೋರು ಬಂದು ಭಿಕ್ಷೆ ಬಿಡಬೇಕು. ಯಾವ್ಯಾವ ದೋಷಗಳಿದೆಯೋ, ಯಾವ್ಯಾವ ಪ್ರಾಬ್ಲಮ್ ಇದೆಯೋ ಆಯಾ ಸಮಸ್ಯೆಗೆ ಬಂದು ಅಲ್ಲಿ ಭಿಕ್ಷೆ ಬೇಡಬೇಕು ಅವತ್ತಿನ ದಿವಸ. ಅವತ್ತೊಂದೇ ದಿವಸ ನಾವು ಭಿಕ್ಷೆ ಕೊಡೋದು ದತ್ತ ಭಿಕ್ಷೆ ಅಂತೇಳಿ ಮಧುಕರಿ ಅಂತೀವಿ. ಆ ಭಿಕ್ಷೆಯನ್ನು ನೀವು ಬಂದು ತಗೊಳ್ಳಿ. ಆವತ್ತಿನ ದಿವಸ ನೀವು ಬಂದು ಗುರು ದರ್ಶನ, ದತ್ತಾತ್ರೇಯರು ಹುಟ್ಟಿದ ದಿನ ಆ mantra ಸ್ಮರಣೆ, ಆ mantra ಕೇಳೋದ್ರಿಂದ, ಅಗ್ನಿ ದರ್ಶನ, ಹೋಮದ ಅಗ್ನಿ ನೋಡೋದ್ರಿಂದ, ಆ ಅಗ್ನಿಯಿಂದ ಬರೋ ಧೂಮ ಹೊಗೆ ತಗೊಳ್ಳೋದ್ರಿಂದ ಆ ಹುಣ್ಣಿಮೆಲಿ ಮಾಡ್ತಿರೋ ಪವರ್ ಅಷ್ಟಿದೆ. ಅದಲ್ಲದೆ ಅಮ್ಮನವ್ರ ಸಾನ್ನಿಧ್ಯದಲ್ಲಿ, ಬನಶಂಕರಿ ದೇವಿಯ ಸಾನ್ನಿಧ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ನೀವು ಈ ದತ್ತ ಜಯಂತಿಗೆ ತಾವೆಲ್ಲರೂ ಕುಟುಂಬ ಸಮೇತ ಬರಬೇಕು. ಇದು ಉಚಿತವಾಗಿ ಮಾಡ್ತಾ ಇದ್ದೀವಿ. ಈ ಥರ ದೋಷ ಇರೋರಿಗೆಲ್ರಿಗೂ ನೀವು ಮನೇಲಿ ಇನ್ವೆಸ್ಟ್ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಶಕ್ತಿ ಇಲ್ಲ, ನಾವು ಮಾಡ್ತಾ ಇದ್ದೀವಿ ನಿಮಗೋಸ್ಕರ. ಈ ಕಾರ್ಯಕ್ರಮವನ್ನು ನಮ್ಮ Shirdi Sai Biksha Kendra ಬಾಗಲಕೋಟೆ ಶಾಖೆ ವತಿಯಿಂದ ಉಚಿತವಾಗಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂಥೇಳಿ ಇದೊಂದು ಗುರು ಸೇವೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ನಡೀತಾ ಇರೋದು ಬಾದಾಮಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಬನಶಂಕರಿ ಅಂತ. ನೀವು ದತ್ತಾತ್ರೇಯ ಜಯಂತಿಗೆ ಬಂದು ಆಮೇಲೆ ಮುಕ್ತನಾಥೇಶ್ವರ, ದಕ್ಷಿಣ ಕಾಶಿ ಮುಕ್ತನಾಥೇಶ್ವರ, ಬಸವಣ್ಣವ್ರ ಐಕ್ಯಾದ ಸ್ಥಳ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಗುಹೆ ಇವೆಲ್ಲ ನೋಡ್ಕೊಂಡು ಬರ್ಬೋದು. ಒಂದೇ ದಿನದಲ್ಲಿ ಇದೆಲ್ಲ ಟ್ರಿಪ್ ಮಾಡ್ಕೊಂಡು ಬರ್ಬೋದು. ದತ್ತ ಜಯಂತಿ ಮುಗಿಸ್ಕೊಂಡು ನೀವೆಲ್ಲ ಟ್ರಿಪ್ ನೋಡ್ಕೊಂಡು ಬರ್ಬೋದು. ಇಲ್ಲ ಎಲ್ಲ ಸುತ್ತಮುತ್ತಲಿನ ಟೂರಿಸ್ಟ್ ಪ್ಲೇಸ್ ನೋಡಿಕೊಂಡು ದತ್ತ ಜಯಂತಿಗೆ ಭಾಗವಹಿಸ್ಬೋದು. ಆದರೆ ಮಹಾಸಂಕಲ್ಪ ಬೆಳಗ್ಗೆ ಏಳು ಗಂಟೆಗಾಗತ್ತೆ. ತಾವೆಲ್ಲರೂ ಕುಟುಂಬ ಸಮೇತ ಈ ಒಂದು ದತ್ತಾತ್ರೇಯ ಜಯಂತಿಗೆ ಭಾಗವಹಿಸಿ ದತ್ತಾತ್ರೇಯ ಅಂತ ಮಗು ನಿಮ್ಮ ಮನೇಲಿ ಉಡಬೇಕು, ಆ ಥರ ಒಂದು ಆಶೀರ್ವಾದವನ್ನು ಅವತ್ತಿನ ದಿವಸ ಬಂದು ಬೇಡ್ಕೊಳ್ಳಿ ಗುರುಗಳ ಹತ್ರ. lakshmi ನರಸಿಂಹರು ಕೂಡ ಅವತ್ತು ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಉಚಿತ. ಇದು ನಡೆಯೋದು ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ, ಬನಶಂಕರಿ ಅಮ್ಮನ ಸಾನ್ನಿಧ್ಯ, ಹೆಡ್ ಆಫೀಸ್ ಬನಶಂಕರಿ ದೇವಿಯ ಮೂಲಸ್ಥಾನ ಬಾದಾಮಿ ಹತ್ರ. ನೀವು ಬಾದಾಮಿಯಲ್ಲಿ ಬಂದು ರೈಲು ಇಳ್ಕೊಂಬಿಟ್ರೆ ಅಲ್ಲಿಂದ ನೀವು ಏಳು ಕಿಲೋಮೀಟ್ರು ಬಾ ಬನಶಂಕರಿಗೆ ಬರ್ಬೋದು. ಈ ಕಾರ್ಯಕ್ರಮ ತಾವೆಲ್ಲ ಭಾಗವಹಿಸಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ಅವ್ರು ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ವಿ ಕೆ ಜ್ಞಾನೋದಯ ಅಂತ ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರೂ W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೊಳ್ಳಿ. ಬರ್ಬೇಕಾದ್ರೆ ನಿಮ್ಮ ಜಾತಕ ಇದೆ, ಜಾತಕ ತೊಗೊಂಬನ್ನಿ. ಹಲವಾರು ಕಾಯಿಲೆಗಳಿಂದ ನರಳುತ್ತಿದ್ದರೆ ಆ ಮೆಡಿಕಲ್ ರಿಪೋರ್ಟ್ ತೊಗೊಂಬಂದರೆ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ನಿಮಗೆ ಪರಿಹಾರ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.